ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆ ಎಲ್ರಿಗೂ ಕೂಡ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ಇವತ್ತು ನನ್ನ ಚಿಕ್ಕ ಮಗಳು ಸನಾನ ಬರ್ತಡೇ ಕೂಡ. ನೀವೆಲ್ಲರೂ ಕೂಡ ಅವಳಿಗೆ ಆರೋಗ್ಯ ಆಯಸ್ಸು ಚೆನ್ನಾಗಿರಲಿ ಅಂತ ಆಶೀರ್ವಾದ ಕೂಡ ಮಾಡಿ. ಇವತ್ತಿನ ದಿನ ನಾನು ಇನ್ನೊಂದು ಹಳ್ಳಿ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಇದು ನಾಗರ ಪಂಚಮಿ ದಿನದ ಮಾರ್ನಿಂಗ್. ಎಷ್ಟೊಂದು ಫಾಗ್ ಇದೆ ಅಂತ ನೀವೇ ನೋಡ್ಬೋದು. ಅಲ್ಲಲ್ಲಿ ಫಾಗ್ ಇದೆ, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿತ್ತು ವಾತಾವರಣ, ನೀವು ಕೂಡ ನೋಡಿ ಎಂಜಾಯ್ ಮಾಡ್ಬೋದು ಹಳ್ಳಿಯ ವಾತಾವರಣವನ್ನು ಅಂತ. ಈಗ ಬೆಳಗ್ಗೆ ಒಂದು 6:50 ಆಗಿದೆ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಫಾಗ್ ಇದೆ ಅಂತ. ಬ್ಯಾಕ್ ಸೈಡು ಫ್ರಂಟ್ ಸೈಡು ಎಲ್ಲ ಕಡೆ ಕೂಡ ಇತ್ತು. ಇದು ನಾನು ಇವಾಗ ತೋರಿಸ್ತಾ ಇರೋದು ಬ್ಯಾಕ್ ಸೈಡು, ಇನ್ನು ಫ್ರಂಟ್ ಸೈಡ್ ತೋರಿಸ್ತೀನಿ ನೋಡಿ. ಇವಾಗ ಆಲ್ಮೋಸ್ಟ್ 7 ಗಂಟೆ ಆಗಿದೆ. ಬಟ್ ನೋಡಿ ಎಷ್ಟು ಫಾಗ್ ಇದೆ ಅಂತ. ಮಾಮೂಲಿ ಡೇಸಲ್ಲಿ ನಮ್ಮನೆಯಿಂದ ನಮ್ಮ ಸ್ಕೂಲ್ ಡೈರೆಕ್ಟಾಗಿ ಕಾಣಿಸುತ್ತೆ, ಬಟ್ ಇವತ್ತು ಏನೂ ಕಾಣಿಸ್ತಾ ಇರಲಿಲ್ಲ. ಜಸ್ಟ್ ಒಂದು ಸ್ವಲ್ಪ ದೂರ ಆದ ನಂತರ ಬರೀ ಹೊಗೆ ಹೊಗೆ ಥರ ಕಾಣಿಸ್ತಾ ಇತ್ತು. ಸೂಪರ್ ಆಗಿತ್ತು ವೆದರ್ ಅಂತಲೇ ಹೇಳ್ಬೋದು. ಅಷ್ಟೊಂದೇನು ಮಳೆ ಕೂಡ ಇರಲಿಲ್ಲ, ಮಳೆ ಸ್ಟಾಪ್ ಆಗಿತ್ತು. ಇಲ್ಲಾಂತಂದರೆ ನಮ್ಮ ಮಲೆನಾಡಲ್ಲಿ ಮಳೆ ಬರ್ತಾನೇ ಇರುತ್ತೆ ಯಾವಾಗ್ಲೂ. ಇವತ್ತು ನಾಗರ ಪಂಚಮಿ ಕೂಡ ಆಗಿತ್ತು, ಹಾಗಾಗಿ ಇವಾಗ ಬೆಳಗ್ಗೆನೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾರಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ನನ್ನ 75% ವ್ಯೂವರ್ಸ್ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನಿಲ್ಲಿ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ರೀತಿ ಒರೆಸೋದಾದ್ರೂ ಬಟ್ಟೆನಲ್ಲಿ ಈ ರೀತಿಯೇ ಒರೆಸೋದು, ಇಲ್ಲ ಅಂತಂದರೆ ಈ ರೀತಿ ಮಾಪಿಂದ ಬರುತ್ತಲ್ವ, ಅದರ ಸ್ಟಿಕ್ ಏನಿರುತ್ತೆ ಅದನ್ನು ರಿಮೂವ್ ಮಾಡಿಬಿಟ್ಟು ಈ ರೀತಿಯಾಗಿ ಅದರಲ್ಲೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ಇನ್ನೂ ಜಾಸ್ತಿ ಕ್ಲೀನ್ ಆಗುತ್ತೆ. ನಿಂತ್ಕೊಂಡು ಒರೆಸೋದಕ್ಕಿಂತ ಅಥವಾ ನಿಂತ್ಕೊಂಡು ಈ ರೀತಿ ಮಾಪ್ ಮಾಡೋದಕ್ಕಿಂತ ಈ ರೀತಿ ಮಾಡಿದಾಗ ಇನ್ನೂ ಜಾಸ್ತಿ ಕ್ಲೀನ್ ಕೂಡ ಆಗುತ್ತೆ. ಹಾಗೆ ನಮಗೆ ಕೂಡ ಸ್ವಲ್ಪ ಎಕ್ಸಸೈಸ್ ಆಗುತ್ತೆ. ಹಾಗಾಗಿ ನಾನು ಈ ರೀತಿಯಾಗಿಯೇ ಕ್ಲೀನ್ ಮಾಡ್ಕೊಳ್ಳೋದು. ಇದೆಲ್ಲ ಆದಮೇಲೆ ಆಮೇಲೆ ಕೂಡ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಾಗರ ಪಂಚಮಿ ಆಗಿರೋದ್ರಿಂದ ನಮ್ಮ ಮನೇಲಿ ಎರಡೆರಡು ನಾಗರ ಕಲ್ಲು ಕೂಡ ಇದೆ, ನಾಗರ ಕೂಡ ಇದೆ. ಹಾಗಾಗಿ ಸ್ವಲ್ಪ ಬ್ಯುಸಿ ಆದ್ವಿ, ಹಬ್ಬದ ಅಡುಗೆ ಎಲ್ಲ ಪ್ರಿಪೇರ್ ಮಾಡಬೇಕಲ್ವ, ಅದಕ್ಕೋಸ್ಕರ. ಹಾಗಾಗಿ ಅವತ್ತಿನ ದಿನ ಮತ್ತೆ ನಾನು ಶೂಟ್ ಮಾಡಿಲ್ಲ. ಇವಾಗ ನೆಕ್ಸ್ಟ್ ಡೇ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲೇ ನಮ್ಮನೆ ಹತ್ರ ಒಂದು ಕಡೆ ನಾವು ಮಣ್ಣನ್ನು ಹೊಯ್ಸಿದ್ವಿ, ಬಟ್ ಅದು ಅತಿಯಾದ ಮಳೆಗೆ ಅಲ್ಲೇ ಸ್ವಲ್ಪ ಕುಸಿದು ಈ ರೀತಿ ಸ್ವಿಮ್ಮಿಂಗ್ ಪೂಲ್ ಥರ ಆಗಿತ್ತು. ಅಲ್ಲಿ ಇವಾಗ ಸನಾಸ್ತುತಿ ಎಲ್ಲ ಆಟ ಆಡೋಕ್ಕೆ ಬಂದಿದ್ದಾರೆ. ನಾನು ಕೂಡ ಹೋಗಿ ನೋಡ್ಕೊಂಡು ಬರೋಣ ಅಂತ ಬಂದೆ. ಇವಾಗ ನಮ್ಮ ತೋಟದನ್ನು ತೋರಿಸ್ತೇನೆ ನಿಮಗೆ. ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ಇದು ನಮ್ಮ ತೋಟದ್ದು. ಆ ಹೊಂಡದ ಪಕ್ಕ ಹೆಂಗೆಲ್ಲ ಇದೆ ಅನ್ನೋದನ್ನು ಇವಾಗ ನಿಮಗೆ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಇದೇ ರೀತಿಯಾಗಿ ಇರುವಂಥದ್ದು. ಇಲ್ಲೂ ಕೂಡ ಸೇಮ್ ಹೈಟ್ಗೆ ನಿಮ್ಗೆ ತೋರಿಸ್ತೀನಿ ಮುಂದೆ.
ಮಣ್ಣನ್ನು ಹೊಗಿಸಿದ್ವಿ. ಬಟ್ ತುಂಬ ಜಾಸ್ತಿ ಮಳೆ ಬಂದಿರೋದ್ರಿಂದ ಅಲ್ಲಿ ಕುಸಿದು ಸ್ವಿಮ್ಮಿಂಗ್ ಪೂಲ್ ಥರ ಆಗಿತ್ತು. ಅಂದರೆ ಚಿಕ್ಕ ಪ್ರಮಾಣದ ಹೊಂಡದ ಥರ ಆಗಿತ್ತು. ಅಲ್ಲಿ ಮಕ್ಕಳು ಕೂಡ ಆಟ ಆಡ್ಬೋದು. ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗಿರೋದ್ರಿಂದ ನಾವು ಕೂಡ ಹೋಗ್ಬೋದು. ಬಟ್ ಹೊಯ್ದು ಮಣ್ಣಾಗಿರೋದ್ರಿಂದ ಕಾಲೆಲ್ಲ ಹುಗಿಯತ್ತೆ, ನೋಡ್ಕೊಂಡು ಹೋಗಬೇಕು. ಈ ರೀತಿಯಾಗಿ ಆಗಿದೆ. ಕ್ಲಿಯರ್ ಆಗಿರುವಂತಹ ನೀರು ಕೂಡ ಇದೆ. ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ.
ಇಲ್ಲಿ ಬಂದಿದ್ದೀನಿ. ಆ್ಯಕ್ಚುಲಿ ಇಷ್ಟೇ ಹೈಟಲ್ಲಿ ಇಲ್ಲಿ ಕೂಡ ಇತ್ತು. ಬಟ್ ಇದಿಷ್ಟು ಫುಲ್ ಮಳೆ ಬಂದಾಗ ಕುಸಿದು ಈ ರೀತಿ ಒಂದು ಹೊಂಡದ ಥರ ಆಗಿದೆ. ಒಳ್ಳೆ ಮಕ್ಕಳಿಗೆಲ್ಲ ಸ್ವಿಮ್ಮಿಂಗ್ ಪೂಲ್ ಥರ ಆಗಿದೆ. ಅದು ಕೂಡ ಮುಚ್ಚಿದೆ ಅರ್ಧದಷ್ಟು, ಇಲ್ಲಾಂದರೆ ಇನ್ನೂ ಹೈಟ್ ಇನ್ನೂ ಕೆಳಗಡೆ ಹೋಗಿತ್ತು. ಇಷ್ಟು ಹೈಟ್ಗಿರೋದು ಅದೆಲ್ಲ ಮಳೆಗೆ ಕುಸಿದು ಇಷ್ಟು ಹೊಂಡ ಆಗಿತ್ತು. ಆ ಹೊಂಡದಲ್ಲಿ ಮತ್ತು ಮಣ್ಣು ಬಿದ್ದು ಅರ್ಧ ಮುಚ್ಚಿದೆ, ಅಷ್ಟು ಇದಾಗಿದೆ. ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಥರ ಆಗಿದೆ ಇವಾಗ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ. ಮಳೆ ಇಲ್ಲ ಅಂತಂದರೆ ಬಂದು ಆಟ ಆಡ್ಬೋದು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ, ಹುಗಿದೋಗ್ತೀವಿ ನಾವೆಲ್ಲರೂ ಕೂಡ. ಅಂದರೆ ಹೊಯ್ದು ಮಣ್ಣಲ್ವಾ, ಹಾಗಾಗಿ. ಇವಾಗ ನಾನು ಕೂಡ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲೇನೋ ನವಿಲು ಬಂದಿತ್ತಂತೆ, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಬಟ್ ನಾನು ಬರೋ ಅಷ್ಟರಲ್ಲಿ ಅದು ಹೋಗಿತ್ತು. ಇವಾಗ ವಾಪಸ್ ಮನೆಗೆ ಹೊರಡ್ತಾ ಇದ್ದೀನಿ. ಸ್ವಲ್ಪ ಕೇರ್ಫುಲ್ಲಾಗಿ ಹೋಗಬೇಕು, ಇಲ್ಲ ಅಂತಂದರೆ ಹುಕ್ಕೊಂಡು ಬೀಳಬೇಕಾಗತ್ತೆ ಇಲ್ಲೇನೆ. ಹಿಂಗಿದೆ ಚಿಕ್ಕು ಕಾಯಿ ಕೂಡ ಬಿಟ್ಟಿದೆ, ಚಿನ್ನು ಚಿಕ್ಕ ಚಿಕ್ಕದು. ಇನ್ನೊಂದು ಸ್ವಲ್ಪ ದಿನ ಆಗಬೇಕು ದೊಡ್ಡದಾಗಿ ಕೊಯ್ಲಿಕ್ಕೆ. ತೋರಿಸ್ತೀನಿ ನಿಮಗೆ ನೋಡಿ, ಇಲ್ಲೆಲ್ಲ ಆಗಿದೆ ಅಲ್ವಾ. ಅದೇ ಚಿಕ್ಕು. ಇದೊಂದು ಬೇರೆ ವೆರೈಟಿದು. ನಮ್ಮ ಕೊಟ್ಟಿಗೆ ಹತ್ರ ಇನ್ನೊಂದು ವೆರೈಟಿದು ಇದೆ, ತುಂಬ ಚೆನ್ನಾಗಿದೆ, ಸ್ವೀಟಾಗಿ ಆಗುತ್ತೆ. ಇನ್ನು ಸ್ವಲ್ಪ ಪುಟಾಣಿ ಪುಟಾಣಿ ಕಾಯಿ ತುಂಬ, ಇನ್ನು ತುಂಬ ಚಿಕ್ಕದು. ದೊಡ್ಡದಾದಾಗ ನೆಕ್ಸ್ಟ್ ಟೈಮ್ ಬಂದಾಗ ಮೋಸ್ಟ್ಲಿ ಕಟ್ ಮಾಡೋಕ್ಕಾಗತ್ತೆ, ಅಷ್ಟು ಬೆಳೆದಿರತ್ತೆ. ಇವೆಲ್ಲ ನಮ್ಮನೆ ತೋಟ. ಇದರ ಆ ಕಡೆ ಹಳ್ಳ ಕೂಡ ಇದೆ, ಅಲ್ಲಿಂದಲೇ ನೀರು ತೋಟಕ್ಕೆ ಹತ್ತಿರೋದು. ಹಳ್ಳ ಬಂದು ಹಾಕಿರೋ ಗೊಬ್ಬರ ಮಣ್ಣು ಎಲ್ಲ ತೊಳ್ಕೊಂಡೋಗಿದೆ. ಇವಾಗ ಮಳೆ ಕಮ್ಮಿ ಆಗಿರೋದ್ರಿಂದ ಮತ್ತೆ ಮಾಮೂಲಿ ಥರ ಆಗಿದೆ, ಹಳ್ಳ ಇಳಿದಿದೆ.
ಓಕೆ, ಇವಾಗ ವಾಪಸ್ ಮನೆಗೆ ಹೋಗ್ತೀನಿ. ಅದು ನಮ್ಮ ನಾಗರ ಮನೆ. ನಿನ್ನೆ ನಾಗರ ಪಂಚಮಿ ಆಗಿತ್ತು ಕೂಡ ಮಾಡಿದ್ವಿ. ನೋಡ್ಬೋದು, ಇಲ್ಲಿ ಒಂದು ನಾಗರ ಮನೆ ಇದೆ. ಹಾಗೇನೆ ಇನ್ನೊಂದು ಕಡೆ ಆ ಸೈಡಲ್ಲಿ ಇನ್ನೊಂದು ನಾಗರ ಮನೆ ಇದೆ. ಇದು ಒಂದು ನಾಗರ ಮನೆ. ನಿನ್ನೆ ನಾಗರ ಪಂಚಮಿ ಆಗಿರೋದ್ರಿಂದ ಇಲ್ಲಿ ಒಂದು ಪೂಜೆ ಎಲ್ಲ ಮಾಡಿದ್ವಿ. ಹಾಗೆ ಮಂಟಪ ಥರ ಕಟ್ಬಿಟ್ಟು ಅಷ್ಟೇ. ಇವಾಗ ಫುಲ್ ಮಳೆಗಾಲ ಅಲ್ವಾ, ಯಾವಾಗೂ ಮಳೆಗಾಲದಲ್ಲೇ ಬರುತ್ತೆ ಬಿಡಿ, ಹಂಗಲ್ಲ. ಅದು ತುಂಬ ಮಳೆ ಇತ್ತು, ಈ ರೀತಿ ಮಾಡಿದ್ವಿ. ಇದು ನಮ್ಮ ತೊಡುವಿ ಪೆಟ್ಟಿಗೆ, ಒಂದು ಮೂರ್ನಾಲ್ಕಿದೆ, ಅಲ್ಲಲ್ಲಲ್ಲಿ ಇಟ್ಟಿದ್ದೀವಿ ತುಡುವೆ ಜೇನು. ಓಕೆ, ಇವಾಗ ಹೋಗೋಣ. ಈ ರೀತಿದೆಲ್ಲ ನರ್ಸರಿಗಳಲ್ಲಿ ಬೆಂಗಳೂರಲ್ಲಿ ಮಾರ್ತಾ ಇರ್ತಾರೆ, ಸಿಕ್ಕಾಪಟ್ಟೆ ರೇಟ್ ಬೇರೆ ಹೇಳ್ತಾರೆ. ಇಲ್ಲಿ ನೋಡಿ, ನಮ್ಮ ತೋಟದಲ್ಲೇನೆ ತನ್ನಿಂದ ತಾನೇ ಎಲ್ಲ ಆಗ್ತಾ ಇರುತ್ತೆ. ಇದು ಅಷ್ಟೇ, ಈ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಆಗಿದೆ ನೋಡಿ. ತೋರಿಸ್ತೀನಿ ನೋಡಿ, ಈ ಥರ ಎಲೆದು. ಇದನ್ನು ಕೂಡ ನರ್ಸರಿಲಿ ಮಾರ್ತಾರೆ, ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. ನಂಗೆ ಅದರ ಹೆಸರು ಗೊತ್ತಿಲ್ಲ, ಬಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೆ. ಇಲ್ಲೇ ತಮ್ಮ ತೋಟದಲ್ಲಿ ಮಧ್ಯ ಮಧ್ಯ ಎಲ್ಲನೂ ಇದೆ. ಇದು ಕೂಡ ಇನ್ನೊಂದು ರೀತಿದು, ಬಟ್ ಕಟ್ ಮಾಡಿದ್ದಾರೆ ಇವಾಗ, ಸುಮ್ಮನೆ ಕಡ್ದಾಕ್ಬಿಟ್ಟಿದ್ದಾರೆ. ಇದೊಂದು ರೀತಿ ಇದು.
ಇದನ್ನು ಕೂಡ ನರ್ಸರಿಗಳಲ್ಲಿ ಮಾರ್ತಾರೆ, ಬಟ್ ನನಗಿದ್ರ ಹೆಸರು ಏನು ಅಂತ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ನಾವಿಲ್ಲಿ ನಮ್ಮ ಮನೆಯಲ್ಲಿ ಈ ರೀತಿ ಇದೆ, ಚೆನ್ನಾಗಿದೆ, ಡಿಸೈನ್ ಡಿಸೈನ್ ಆಗಿದೆ, ತನ್ನಿಂದ ತಾನೇ ಉಟ್ಕೊಳ್ಳುತ್ತೆ ಅದು ಮಳೆಗಾಲದಲ್ಲಿ. ಹಾಗೆಯೇ ಆಮೇಲೆ ಇಲ್ಲದೆ ಇರೋ ಥರ ಆಗುತ್ತೆ. ಈ ರೀತಿ ಮಧ್ಯೆ ಮಧ್ಯೆ ಕಡಿತಾ ಇರ್ತಾರೆ. ಇದು ಇನ್ನೊಂದು ಥರದ್ದು, ಇದು ಕೂಡ ನರ್ಸರಿಯಲ್ಲಿ ಸಿಗುತ್ತೆ, ಬಟ್ ಇದ್ರ ಹೆಸರು ಕೂಡ ನಂಗೆ ಗೊತ್ತಿಲ್ಲ. ನಾವೆಲ್ಲ ಬಣ್ಣದ ಗಿಡ ಬಣ್ಣದ ಗಿಡ ಅಂತ ಹೇಳ್ತಾ ಇರ್ತೀವಿ. ಇದರಲ್ಲಿ ಕೂಡ 2-3 ವೆರೈಟಿ ಇದೆ. ಈ ರೀತಿದೊಂದು ಉದ್ದ ಎಲೆಗಳ ಥರದ್ದು, ಈ ರೀತಿದು ಕಲರ್ ಕಲರ್ ಎಲೆಗಳ ರೀತಿಯದ್ದು ಎಲ್ಲವೂ ಕೂಡ ಇದೆ. ಇದೆಲ್ಲ ಮೋಸ್ಟ್ಲಿ ತೋಟದ ಬಾರ್ಡರ್ಗಳಲ್ಲಿ ಕೂಡ ಹಾಕಿರ್ತಾರೆ ತುಂಬ ಜನ. ಇದನ್ನು ಕೂಡ ನಮ್ಮ ಮನೆ ಬ್ಯಾಕ್ ಸೈಡಲ್ಲಿ ಇದೆ. ಇದು ಮುಂಚೆ ಯಾವಾಗೋ ನೆಟ್ಟಿದ್ದು, ಇನ್ನೂ ಕೂಡ ಇದೆ. ಅದಾದ ನಂತರ ನೆಕ್ಸ್ಟ್ ಡೇ ನನ್ನ ಮಕ್ಕಳ ಬರ್ತಡೇ ಮಾಡಿದ್ವಿ ಮನೆಯಲ್ಲಿ. ಇಬ್ಬರ ಹುಟ್ಟಿದ ಹಬ್ಬನೂ ಒಂದೇ ದಿನ ಮಾಡಿದ್ವಿ. ಆ್ಯಕ್ಚುಲಿ ಇಬ್ಬರದ್ದು ಕೂಡ 8 ದಿನದ ಗ್ಯಾಪಲ್ಲಿ ಬರುತ್ತೆ, ಹಾಗಾಗಿ ಇಬ್ಬರದನ್ನು ಸೇರಿಸಿ ಮಧ್ಯದಲ್ಲಿ ಮಾಡ್ತೀವಿ. ಆವತ್ತಿನ ದಿನ ನನ್ನ ಭಾವ ವೆಜಿಟೇಬಲ್ ಬಿರಿಯಾನಿ ಕೂಡ ಮಾಡಿದ್ದ. ಇದರ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಹಾಗೆ ಬಾದಾಮಿ ಪುರಿ, ಇದು ನಮ್ಮ ಅಮ್ಮ ತಂದಿರೋದು.
ಇದು ಕೂಡ ತುಂಬ ಚೆನ್ನಾಗಿತ್ತು. ಮುಂದೆ ಇದರ ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಇದನ್ನು ಯಾವ ರೀತಿ ಮಾಡೋದು ಅಂತ. ಆಮೇಲೆ ಅನ್ನ, ಸಾರು, ಬಜ್ಜಿ ಇವೆಲ್ಲವೂ ಕೂಡ ಇತ್ತು, ಅದನ್ನೇನು ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಅದಾದ ನಂತರ ಇವಾಗ ಇಲ್ಲಿ ಊಟ ಆದಮೇಲೆ ಮಕ್ಕಳಿಗೆ ಆರತಿ ಎಲ್ಲ ಮಾಡ್ತಾಯಿದ್ದೀವಿ. ಅವತ್ತು ಬೆಳಗ್ಗೆ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಮಧ್ಯಾಹ್ನ ಮಾಡ್ತಾಯಿದ್ದೀವಿ. ಒಂದು ಪುಟಾಣಿ ರಂಗೋಲಿ ಕೂಡ ಹಾಕಿದ್ದೆ. ಹಾಗೆಯೇ ಇವಾಗ ಆರತಿ ಮಾಡೋದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಈ ರೀತಿ ಆರತಿ ಕಟ್ಟಿರುತ್ತೆ, ಅದನ್ನು ನನ್ನ ಮಗಳು ಪೇಪರಲ್ಲಿ ಮಾಡಿದ್ದಾಳೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದನ್ನೇ ಇಡು ಅಂತ ಹೇಳಿದ್ಲು, ಅದನ್ನೇ ಇಟ್ಟಿದ್ದೀನಿ. ನನಗೂ ಕೂಡ ತುಂಬ ಇಷ್ಟ ಆಯಿತು ಅವಳು ಮಾಡಿರುವಂಥದ್ದು. ಇವಾಗ ನೋಡಿ, ಇಬ್ಬರಿಗೂ ಸೇಮ್ ಕಲರ್ ಡ್ರೆಸ್ ಹಾಕಿದ್ದೀವಿ. ನಾವು ಬರ್ತಡೇಗಂತ ಏನು ಪರ್ಚೇಸ್ ಮಾಡಿದ್ವಲ್ಲ, ಅದೇ ರೀತಿ ಡ್ರೆಸ್ಸನ್ನು ಹಾಕಿದ್ದೀವಿ. ಇನ್ನೇನು ಆರತಿ ಎಲ್ಲ ಮಾಡೋದು ಅಷ್ಟೇ, ತುಂಬ ಗ್ರ್ಯಾಂಡಾಗಿ ಏನು ಮಾಡಲ್ಲ ನಾವು.
ಗೋಪಾಲ ಕೃಷ್ಣಗೀಗ, ಗೋಪಾಲ ಕೃಷ್ಣಗೀಗ ಬೆಳಗೋಣ ಬಾರೆ ಬೇಗ. ಗೋಕುಲದಲ್ಲೇ ಹುಟ್ಟಿ ಗೋವುಗಳನ್ನು ಕಾಯ್ದ ಗೋಪಾಲ ಕೃಷ್ಣಗೀಗ ಬೆಳಗೋಣ ಬಾರೆ ಬೇಗ. ಮಧುರೆಯೊಳಗೆ ಹೋಗಿ ಮಾಮ ಕಂಸನ ಕೊಂದ ಮಧುಪಾಲ ಕೃಷ್ಣಗೀಗ ಬಾಳು ಬೆಳಗಲೆಂದು ನಿನಗೆ ಜೋಡಿ
ಇದಾದ ನಂತರ ನನ್ನ ಅಮ್ಮ ಹಾಗೆ ನಮ್ಮ ಮನೆಯವ್ರ ಹತ್ರ ಎಲ್ಲ ಕೂಡ ಗಿಫ್ಟ್ಸ್ ಎಲ್ಲ ಕೊಟ್ಟರು. ನಮ್ಮ ಅಮ್ಮನ ಹತ್ರ ಆಲ್ರೆಡಿ ಲೀಸ್ಟ್ ಕೊಟ್ಟಿರ್ತಾರೆ ಅವರು, ನಮಗೆ ಇಂಥದೇ ಬೇಕು ಅಂಥದ್ದೇ ಬೇಕು ಅಂತ ಅಮ್ಮ ಬಂದಾಗೆಲ್ಲ ಹೇಳಿರ್ತಾರೆ. ಆಯಿ ನಮಗೆ ಬರ್ತಡೇಗೆ ಇದು ಬೇಕು ಅದು ಬೇಕು ಅಂತ. ಹಾಗಾಗಿ ಅಮ್ಮ ಆ ಥರದ್ದನ್ನೇ ತಂದಿರ್ತಾಳೆ. ಪ್ರತಿ ಸಲ ಡ್ರೆಸ್ ತರ್ತಾಯಿದ್ಲು. ಈ ಸತಿ ನಮ್ಮ ಅಮ್ಮನ ಹತ್ರ ಬ್ರೇಸ್ಲೆಟ್ ಬೇಕಂತ ಹೇಳಿದರು, ಹಾಗಾಗಿ ಇಬ್ಬರಿಗೂ ಕೂಡ ಬ್ರೇಸ್ಲೆಟ್ ತಂದಿದ್ದಾರೆ. ಹಾಗೆ ತುಂಬ ಚಾಕ್ಲೇಟ್ಸ್ ಅದು ಇದು ಎಲ್ಲ ತಂದಿರ್ತಾರೆ, ಅದನ್ನೇ ಇವಾಗ ಕೊಡ್ತಾ ಇದ್ದಾರೆ. ಸನಾ ಅಂತೂ ಎಷ್ಟೊತ್ತಿಗೆ ಗಿಫ್ಟ್ ಸಿಗತ್ತೆ ಅಂತಲೇ ವೇಟ್ ಮಾಡ್ತಾ ಇರ್ತಾಳೆ. ಮಧ್ಯಾಹ್ನ ಊಟ ಆದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೆ ಕೂಡ ಸಿಗಲಿಲ್ಲ. ಮೊದಲು ನಂಗೆ ಗಿಫ್ಟ್ ಕೊಟ್ಬಿಟ್ಟು ನೀನು ರೆಸ್ಟ್ ಮಾಡು ಅಂತ ನಮ್ಮಮ್ಮನ ಹತ್ರ ಎಲ್ಲ ಹೇಳ್ತಾಯಿದ್ಲು. ಫೈನಲಿ ಇವಾಗ ಅವಳಿಗೆ ಕೂಡ ಖುಷಿ ಆಯಿತು. ಹಾಗೆಯೇ ನಮ್ಮಪ್ಪ ಕೂಡ ಇವಾಗ ಬಂದರು. ಅವ್ರು ಮುಂಚೆ ಬಂದಿರಲಿಲ್ಲ, ಸ್ವಲ್ಪ ಕೆಲಸ ಇತ್ತು ಅಂತ. ಈ ಟೈಮಿಗೆ ಇವಾಗ ಎಲ್ಲರೂ ಕೂಡ ಗಿಫ್ಟ್ ಎಲ್ಲ ಕೊಟ್ಟರು. ಸನನ್ ಮುಖದಲ್ಲಿ, ಸ್ತುತಿ ಮುಖದಲ್ಲಿ ಖುಷಿ ನೋಡ್ಬೋದು ನೀವು, ಎಷ್ಟು ಖುಷಿ ಆಗ್ತಾಯಿದೆ ಅಂತ. ಅದಾದ ನಂತರ ಇನ್ನೊಂದು ಆರತಿ ಎಲ್ಲ ಮಾಡಿ ನಮ್ಮ ಬರ್ತ್ಡೇ ಫಂಕ್ಷನನ್ನು ಇಲ್ಲಿಗೆ ಮುಗಿಸಿದ್ವಿ.
ಶರಶೋಭಿತ ಚೆಲುವ ಬಾರೆ ಜನಕಿ.
ಈ ರೀತಿಯಾಗಿ ನಾವು ಈ ವರ್ಷದ ಮಕ್ಕಳ ಬರ್ತ್ಡೇಯನ್ನು ಸೆಲೆಬ್ರೇಟ್ ಮಾಡಿದ್ದು. ಆವತ್ತಿನ ದಿನ ಮಳೆ ಕೂಡ ಕಮ್ಮಿ ಇತ್ತು, ಹಾಗಾಗಿ ಇಲ್ಲಿ ಹೊರಗಡೆನೇ ಆರತಿ ಎಲ್ಲ ಮಾಡಿದ್ವಿ. ಬೆಳಕು ಕೂಡ ಚೆನ್ನಾಗಿ ಬರುತ್ತೆ ಅಂತ, ಮಳೆ ಕೂಡ ಇರಲಿಲ್ಲ ಹಾಗಾಗಿ. ಓಕೆ ಸ್ನೇಹಿತರೆ, ಇವಾಗ ಅಮ್ಮ ತಂದಿರುವಂಥ ಬ್ರೇಸ್ಲೆಟ್ ಕೂಡ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಇದರೊಂದಿಗೆ ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.